ಸಾಕಾಗಿ ಹೋತ್ ಹಾಲ್ ಹಾಕಿ ಇಷ್ಟೋ ಮಟಾನು. ಮನಿಗ್ ದಿನ ಎರಡು ಹೊತ್ತು ಹಾಲ್ ಹಾಕಾಕು ಹೋಗ್ಬೇಕ. ಹಾಲ್ ಆದ್ಮೇಲೆ ತಿಂಗಳ ಆತಂದ್ರ ರೊಕ್ಕ ಕೇಳಾಕ ಹೋಗ್ಬೇಕ. ಹಾಲ್ ಮಾರು ಮಂಜವ್ ಅಂದ್ರ ಅದ್ರ ಹವಾನನ ಬ್ಯಾರೆ. ಹಾಲ್ ಮಾರು ಮಂಜವ್ ಯಾರ ಅಂದ್ರ ಊರಾಗ ನಾನ ಫೇಮಸ್ ಅದಾನಿ. ಇವ್ರ ಮನಿ ಹಾಲ್ ಹಾಕಾಕ್ ಹೋಗೋದಲ್ದನ ರೊಕ್ಕ ಕೇಳಾಕ್ ಹೋಗ್ಬೇಕ. ಇತ್ತು ಒಂದು ಮನಿ ಇಲ್ಲ, ಇತ್ತು ಒಂದ್ ಮನಿ ಇಲ್ಲ. ಇದೊಂದ್ ಮನಿ ಒಂದ್ ದಿನ ನಡ್ಕೊಂತ ಬಂದ್ ಹಾಕಿ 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 ರಗಡಾಗಿ ಹೋಗೈತಿ. ನಾ ಹಾಲ್ ಟೈಮಿಗೆ ಕರೆಕ್ಟ್ ಕದ ತೆಗಿತಾರ. ಏನ್ ಮಾಡ್ತಿ, ನಾ ಹಾಲ್ ಹಾಕಾಕ್ ಬರ್ಗೊಡ್ ತಕ್ಕೊಂಡ ಬಿಟ್ಟಿರ್ತಾರ ಬಾಕ್ಲ. ನಾ ಹೊಳ್ಳಿ ಒಂದ್ ತಿಂಗ್ಳ್ ರೊಕ್ಕಕ್ ಬಂದ್ರ ಬಾಕ್ಲನ ಹಾಕೊಂಡ್ ಬಿಟ್ಟಿರ್ತಾರ ನೋಡ್. ಅದ್ ಎಲ್ಲಿ ಹೋಗ್ಯಾರೋ ಏನ್ ತಾನೋ. ಮಳಿ ಅರ ಸಾಕಟ್ ಬರಾತೈತಿ. ನನ್ ಎಮ್ಮಿರ ಕಟ್ಟಿ ಬಿಟ್ಟೈತಿ. ಹಾಲರ ಬಾಳ್ ಬರವಲ್ಲು. ಈಗ ನನ್ ಹಾಲಿನ ಮ್ಯಾಲ ನನ್ ಹೊಟ್ಟಿ ಜೀವನ. ಏನ್ ಮಾಡ್ಲಿ ಈಗ ನೋಡ್ ನಾನ್. ಕತಿ ಸಾಕಾಗಿ ಹೋಗೈತಿ ಹಾಲ್. ಈ ಮನಿ ಅಲ್ದನ ಮತ್ ಯಾ ಮನಿಗ್ ಹೋಗ್ಲಿ ಇನ್ನ? ಇವ್ ಬಸ್ಯಾರ ದುಡ್ಡು ಕುಂತಾನೋ ಏನ್ ಮಾಡ್ಯಾನೋ, ಎಲ್ಲಿ ಹೋಗಿದ್ದಾನ ನೋಡ್, ಕಾಣವಲ್ಲಲ್ಲ. ಬರು ಮಟ ನಿಂತ ಬಿಡ್ತಾನ. ಅದ್ ಎಷ್ಟ್ ದಿನ ಆಕ್ಕದ ನೋಡ್ತಾನ ನಾನು. 3000 ರೂಪಾಯಿ ಕೊಡ್ಬೇಕ್ ಇವ್ರ ನನ್ ಹಾಲಿನ ರೊಕ್ಕನ. ತಿಂಗಳಾನ್ಗಟ್ಲೆ ಇಸ್ಕೊಂಡ್ ಗಟ ಗಟ ಕುಡಿತಾರ. ನೀರ್ ಮಿಕ್ಸ್ ಮಾಡುದಿಲ್ಲ ಏನಿಲ್ಲ, ಅಂತ ಪ್ಯೂರ್ ಹಾಲ್ ಕೊಡ್ತಾನಿ. ಬರ್ಲಿ ಅವ್ರ ಮನಿ.
ಇಲ್ಲ, ಈ ಹಾಲ್ ಮಾರು ಚೆನ್ನಿ ಇಲ್ಲ, ಹಾಲ್ ಮಾರು ಮಂಜು ಮನೆಗೆ ಬಂದಾಳು. ಏನು ಮಾರ, ಈಕಿ ಕೈಯಾಗ ಸಿಕ್ಕಿವಿ ಅಂದ್ರೆ ಇನ್ನೇನು ಭಾಳ ಮಾತಾಡ್ತಾಳೆ ಈಕಿ. ಇನ್ನೇನು ಇತ್ತನ ಹೋಗ್ಲಿ ಏನ ಈಕಿ ಕಡೆ ಬ್ಯಾಡ, ಈಗೇನು ಸಿಗುದು ಅಲ್ಲ. ಹಾ ಅನ್ಕೊಡ್ದ ಈಗ ತಿಂಗ್ಳು ಆಗೇ ಬಿಡುತ್ತೆ ಈಕಿಗೆ ಈಗ ಮನೆಗೆ ಬರಾಕ. ನಾವು ಈಗ ಒಂದು 15 ದಿನ ಆತು ಅಂತೇಳಿ ನಾ ಮಾಡೇನಿ. ಹಾಂ, ಬಂದ ಬಾಗಿಲ್ದಾಗ ಕುಂತಾಳ ನೋಡ್ರ. ಎದ್ದಾರ ಹೊಕ್ಕಳ ಆಕಿ, ಅದೂ ಇಲ್ಲ. ಹ್ಞೂ, ಅಲ್ಲೇ ಹಗರಕ್ಕೆ ಹೋಗಿ ಆಕಿ ಕೂಡ ನಾಟ್ ಮಾತಾಡ್ರ ಅದು. ಏ, ಈಗ ಬನ್ನಿ.
ಆ?
ಈಗ ಬನ್ನಿ.
ಈಗ ಬಂದೇನಿ. ಹಾಲರ ಪುಕ್ಸಟ್ಟಿ ಹಾಲರ ಎರಡು ಹೊತ್ತು ಬೇಕ್ ನಿಮಗ.
ಹಾ.
ಹಾಲ್ ಮಾರಿ ರೊಕ್ಕ ಕೊಡೋದ್ ಐತೇನ್ ಇಲ್ಲ?
ಇಲ್ಲ.
ಹಾಲ್ ಹಾಕಾಕ್ ಒಂದ್ ಗಜ್ ಬರ್ಬೇಕು, ತಿಂಗಳ ಅಂಕ್ಲ ನಿಮ್ ಮನಿಗ್ ಅಡ್ಡಾಡಕ್ ಒಂದ್ ಗಜ್ ಬರ್ಬೇಕ ನಾನ?
ಏನ್ ತಿಂಗಳಾನ ಬರಕಲ್ಲ, ಈ ತಿಂಗಳ ಆಟ ಈಗ.
ಮತ್ ಎಷ್ಟ್ ದಿನ? ತಿಂಗಳ ಮೇಲೆ 4 ದಿನ ಆತ ಮತ್ತ.
ಇಲ್ಲ.
ಐದನೇ ದಿನ ನಿನ್ ಹುಡ್ಕೊಳದ್ ನಾನ. ಎಲ್ಲಿ ಹೋಗಿದ್ದಿ? ರೊಕ್ಕ ತತ್ತ ನನ್ ಹಾಲಿನ ಮೊದ್ಲ.
ಅಲ್ಲ, ನಿನ್ನ ಹಾಲಿನ ರೊಕ್ಕ ಕೊಡ್ತೇನೆ, ನಾ ಏನು ಕೊಡೋದಿಲ್ಲ ಅನ್ನೋಂಗಿಲ್ಲ. ಎಲ್ಲಿ ತಿಂಗಳಾರ ಬೇಕೋ ಬೇಡ ಕರೆಕ್ಟಾಗಿ.
ತಿಂಗಳ ಮೇಲೆ 5 ದಿನ ಆತು. ಪಟ್ ಪಟ್ ತತ್ತ. ಇಂತ ಮಳ್ಯಾಗ ನಿಮಗ್ ಗಟ್ಟಿ ಅಂದು ಅಳಕಂಡು ನೀರ ಮಿಕ್ಸ್ ಮಾಡ್ತಿ ಅಂತ ಎಲ್ಲಾ ಹೇಳ್ತಿ. ಮತ್ ನೋಡಿದ್ರ ನಿನಗ್ ಹಾಲ್ ಮತ್ ಮ್ಯಾಲ ಪುಟ್ಟಪುರ ಮತ್ ಅರ್ಧ ಚರ್ಗಿ ಹಾಲ್ ಮ್ಯಾಲ ಕೊಟ್ಟ ನೀ ರೊಕ್ಕ ಕೊಡಾಕ್ ತಯಾರಿಲ್ಲ ಹೆಚ್ಚಿಗೆ.
ಅಲ್ಲ, ಇಟ್ಟಿಟ್ಟಾಗ ಹಾಲು ತೊಗೊಂಬಂದು ಹಾಕಕತ್ತೀನಿ ನೀನು. ಅವು ಹಾಲು ಸೊಕ್ಕ ಬರೇ ನೀರ್ನಂಗ ಇರ್ತಾವ.
ಹಾ, ನೀರ್ ಇರ್ತಾವಿಲ್ಲ. ಇನ್ ಮೈ ಈ ತಿಂಗಳಿಂದ ಕಟ್ಟ. ಮುಂದಿನ ತಿಂಗಳು ರೊಕ್ಕ ತತ್ತ. ನಾ ಮುಂದಿನ ತಿಂಗಳು ಯಾರನ್ನ ನೋಡ್ಕೊಂಡ್ ನೀ ಹಾಲ್ ಹಾಕೋರ್.
ಹಾಲು ಹಾಕಾರ್ನ ಅಷ್ಟೇ ಹಾಕಿ ಇಷ್ಟಕ್ಕನ ಅಟ್ಯಾಕ ಇದನ್ನ ಮಾತಾಡತ್ತಿ ಅಟ್ಟ ಹಾಲು ಗಟ್ಟಿಯನ್ನು ತೊಗೊಂಡು ಬಾ.
ನೀವ್ ರೊಕ್ಕ ತತ್ತ, 100 ರೂಪಾಯಿ ಎಕ್ಸ್ಟ್ರಾ ತತ್ತ, ಗಟ್ಟಿನ ತಂದ್ ಹಾಕ್ತಾನ ನಿನಗ್ ಹಾಲ್.
ಅಲ್ಲ, ತಿಂಗಳು ತಿಂಗಳು ಇನ್ನ
ಇವ್ ಸುಮಾರ್ ಮನ್ನ ಅಡಗ್ಲಿ ಕೊಡ್ತ ಮನಿ ಮುಂಜಾನೆ ನಸಕ್ಲೆ ಎದ್ದ ಹಾಲ್ ಕರ್ದ್ ಸಗಣಿ ಬಳದು ಮೇವ್ ತಂದ್ ಹಾಕಿ ನಮ್ ಕಷ್ಟ ನಮಗ ಗೊತ್ತ.
ಅಲ್ಲ
ಅವಕೂರ್ಲಿಂದ ನಮ್ದ್ ಹೊಟ್ಟಿ ಜೀವನ. ನಿಮ್ದೇನ ತಗೊಂಬರೋದು ರೊಕ್ಕ ಕೊಡೋದು ಅಷ್ಟ ನಿಮ್ ಕಣ್ಣಿಗ್ ಕಾಣ್ತೈತಿ. ಬೆಳ್ಳನ್ ಹಾಲ್ ಕುಡಿತೀರಲ್ಲ ಅದಕ್ ಮಾಡ್ತೀರಿ ನೀವು. ನಾಳೆಯಿಂದ ನಿಮ್ ಮನಿಗ್ ಹಾಲ್ ಹಾಕುದಿಲ್ಲ, ನಾ ಕ್ಯಾನ್ಸಲ್ ಮಾಡೇನಿ. ಅಲ್ಲಿಂದ ಬಸ್ ಸ್ಟ್ಯಾಂಡ್ಲಿಂದ 8 ಕಿಲೋಮೀಟರ್ ದೂರ ಬರ್ಬೇಕ ನೋಡ್ರಿ. ಶಿನ್ಯಾಳ ಆಗೈತಿ ಮನಿ, ಇಂತದ್ರಾಗ ಮನಿ ಇಟ್ಟಿ ನೀನ್. ಆಗುದಿಲ್ಲ ನನಗೆ ಇಂತ ಹಾಕಾಕ. ರೊಕ್ಕ ತತ ನನ್ ಮೊದ್ಲ.
ಮತ್ತೆ ಇಂಥಲ್ಲೇ ನನ್ನ ಮನಿ ಇರ್ತೈತಿ, ಮತ್ತೆ ಹಾಲು ಹಾಕಾರ ಮತ್ತೆ ಎಲ್ಲಿ ಬೇಕಾದಂಗ ಬಂದು ಹಾಕ್ಬೇಕು. ನೀ ಏನು ಪುಗ್ಸಟ್ಟಿ ಹಾಕ್ತೀನ? ನಾವು ರೊಕ್ಕ ಕೊಡ್ಲಿಲ್ಲ ಜನ್ನ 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 ಅಂತೇಳಿ.
ನೀ ಏನ್ ಪುಕ್ಸಟ್ಟಿ ನನಗ ರೊಕ್ಕ ಕೊಡ್ತಿ? ಘಟ ಘಟ ಕುಡಿದಿಲ್ಲ ನಾ ಹಾಲ.
ಹ್ಞೂ, ಅವು ಏನು ಹಾಲು ಗಟ್ಟಿಯನ್ನ ಹಾಲು ತೊಗೊಂಬ ಅಂತಂದ್ರೆ ಎಲ್ಲ ಬರೀ ನೀರಿನಂತ ಹಾಲು ತೊಗೊಂಬರ.
ಈಗೇನು ರೊಕ್ಕ ಕೊಡ್ತೀನಿ ಇಲ್ಲ, ಇಷ್ಟ ಹೇಳಿ ನೀ ನನಗ.
ಹ್ಞೂ, ಆತು ಕೊಟ್ಟೇನಂತ. ಈಗೇನು ಇಲ್ಲೇ ಬಾಗಿಲಾಗ ಕುಂತ ಹಂಗ ಯಾಕೆ ಒಟ ಒಟ ಯಾಕೆ ಬರಾತಿ? ಹಾಂ, ತೊಗೊಂಬರ್ತಾನೆ ತೊಗೊಂಬರ್ತಾನೆ, ಮುಂದೆ ನಡಿ ಬರ್ತಾನೆ.
ಛತ್ರಿ ಇಳ್ಸ್ ಮೊದ್ಲ. ನನ್ನ ಆಕಳರ ಅಲ್ಲಿ ಮೈಯಾಗತ್ತಾವ, ಆಡರ ಇಲ್ಲಿ ಬಿಟ್ಟೇನಿ. ಎಲ್ಲಿ ಅಂತ ತಗೋಲಿ, ಎಲ್ಲಿ ಅಂತ ಮಾಡ್ಲಿ? ಇವ್ರ ರೊಕ್ಕ ಕೊಡುವಲ್ಲ, ನಡಿ ಮುಂದ ಅಂತ ಹೇಳಾಕತ್ತಾನ ನನಗ. ಮುಂದ ಅನ್ಕೋದ ಈಗ ಇಲ್ಲಿ ಆಕಳ ಕಟ್ಟೇನಿ, ಹುಲ್ ಹಾಕ್ಬೇಕ, ಅಲ್ಲಿ ಆಡ್ ಬಿಟ್ಟೇನಿ. ಯಾವನಂತ ಕಾಯ್ಲಿ ನೋಡ್ ನಾನು. ನನಗ ಸಾಕಾ ಹೋಗೈತಿ. ನಾ ಆಡಿನ ಹಾಲು ಹಿಂಡ್ಬೇಕ, ಆಕಳನ್ನು ಹಿಂಡ್ಬೇಕ ನಾನ. ಇವರ ರೊಕ್ಕ ಕೊಡಾಕ್ ತಯಾರಿಲ್ಲ. ನನ್ ಮುಂದಿನ ಸಂಗಿನ ರೊಕ್ಕಾರ ನಾ ಹೆಂಗ್ ತುಂಬಲಿ, ಏನ್ ಮಾಡ್ಲಿ? ಇವಕ್ಕ ಹಾಲ್ ಕೊಡೋದಲ್ದನ ಮನಿ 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 ಮರಿ ತಿರ್ಗ್ಯಾಡ್ಬೇಕ್ ನೋಡ್ ನಾನ್. ಬರ್ಲಿ ಅವ್ ಎಲ್ಲಿ ಮಟ ಬರ್ತಾನ? ಇದ ರೋಡಿಲೇನ ಹೊಕ್ಕಾನಲ್ಲ ಅವ್ ಬಸ್ಸಿಗೆ. ಬರ್ಲಿ ಅವ್ ಮನಿ ಮುಂದ್ ನಿಂತಾನ ಈಗ, ಎಷ್ಟ್ ಚಂದ್ ನಿಂತಾನ ನೋಡ್ ಮನಿ ಮುಂದ್, ನೋಡಾಕತ್ತಾನ ನನ್. ಮತ್ ಬರ್ಲಿ ಅವ್, ಎತ್ ಹೊಕ್ಕಾಳು ಎತ್ತಿಲ್ಲ ಅಂತ ನೋಡ್ತಾನ. ಬರ್ಲಿ ಅವ್ ಮನಿ ಕಡೆ, ಇಲ್ಲೇ ನಿಂದಿರ್ತಾನ. ನನ್ ಅಯ್ಯ ಆಕಳು ಇಲ್ಲೇ ಇರ್ತಾವು, ನನ್ನ ಆಡುಗಳು ಇಲ್ಲೇ ಇರ್ತಾವು.
ಅಲ್ಲ, ಹಾಂ ಅನ್ಕೊಡ್ದ ಒಂದು ತಿಂಗಳು ಅಂತ ಅಂತಾಳೆ. ಏನು ಬಂದಾಕೆ ನಾನು ಹಂಗ ಮನೆಗೆ ನನ್ನ ಬರ್ತಾಳ. ಈ ಒಂದು 20 ದಿನ ಆತಕಿ ಹಾಲು ಕೊಡಾಕತ್ತಿ. ಇದು ಹಾಲು ಕೊಡ್ತಾಳ ನೀರ್ನಂತ ಹಾಲು, ತಳಗ್ ಸುರಿರ್ ನೀರೇ ನಿಂದಿರ್ತಾವ, ಹಾಲೇ ಇರುದಿಲ್ಲ ಅಂತ ಹಾಲು ಈಗ ಕೊಡ್ತಾವ. ಎಲ್ಲಾರ ಅಟ್ ಗಟ್ಟಿ ಅನ್ನು ತಂದಟ್ ಹಾಕ್ತಾಳ ಅಂತಂದ್ರ ಗಟ್ಟಿ ಅನ್ನೂ ಹಾಕೋದಿಲ್ಲ. ಈಕಿ ಎದಕ್ಕೆ ರೊಕ್ಕ ಎದಕ್ಕೆ ಕೊಡ್ಬೇಕು ನಾ ಈಕಿಗೆ? ಹಂಗ ಈಕಿನೇನು ರೊಕ್ಕನ ಕೊಡೋದು ಬೇಡ, ಸುಮ್ಮನೆ ಬರೀ ಹಾಲು ಅಟ್ಟ ತಗೋದು, ಉಣ್ಣೋದು, ಮಾಡೋದು, ಇಷ್ಟ ಕರ್ತವ್ಯ ಮಾಡ್ಬೇಕಂತ ಮಾಡೇನಿ. ಈಗ ಏನಿಲ್ಲ, ಅವಾಯ್ಡ್ ಮಾಡ್ಕೊಂತನ ಹೋಗೋದು. ಕೊಡ್ತಾನ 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 ಅಂತೇಳಿ ಇನ್ನೊಂದು ತಿಂಗಳ ಮಟನೂ ಹಾಕೊಂಡ ಅತ್ತೇನು ಬಡ ಬಡ ಇಲ್ಲ ಒಂದು 8 ದಿನ ಊರ್ ಕಡೆ ಹೋಗ್ಬಿಟ್ಟಿವಿ ಅಂದ್ರೆ 8 ದಿನಾರ ಬಂದು ಹುಡ್ಕ್ಯಾಡ್ತಾಳೆ ಈಕ್ಯಾರ. ಒಂದ್ ದಿನ ಬರ್ತಾಳೆ, 2 ದಿನ ಬರ್ತಾಳೆ, ಮೂರನೇ ದಿನಕ್ಕೆ ತಾನ ಸಾಕಾಗಿ ತನಗ ಬಿಟ್ಟು ಬಿಡ್ತಾಳೆ. ಹಾಲು ಹಾಕುರ್ದು ಹೋಗಲ್ನ ಹೋದ ನಾನು ಹೋಗೇ ಬಿಡ್ತೇನೆ ಹೋಗ್ಯಾಳಕ್ಕಿ.
ಹಾ, ರೊಕ್ಕ ಎಲ್ಲಿ ತಗೊಂಬಂದಿ ಏನ್ ಇಲ್ಲ? ಮತ್ತ್ ಈಗ ರೊಕ್ಕ ಕೊಡಿ ನನಗ್ ತಗೊಂಬಂದಿದ್ರ.
ನಿನಗೆಲ್ಲಿ ರೊಕ್ಕ ಹಾಕೋಡು, ಈಗೆಲ್ಲಿ ಕೊಡ್ಲಿ ನನಗೆ?
ಈಗ ಕೊಡ್ಲಿ ಅಂದ್ರ ಮತ್ತ ಹಾಲರ ಬೇಕಂತಿ, ರೊಕ್ಕಾರ ಕೊಡುದಿಲ್ಲ ಅಂತಿ, ಹೆಂಗ್ ನಿಂದ?
ಹಾಲ ಕೊಡ್ತೇನೆ, ನಾನು ಹೋಗಿ ಬ್ಯಾಂಕಿಗೆ ಹೋಗಿ ರೊಕ್ಕ ತಕೊಂಬರ್ಬೇಕ.
ಈಗ ಬ್ಯಾಂಕ್ನಾಗ ಇದ್ರ ಅಷ್ಟ ರೊಕ್ಕ ನಿನ್ ಕಡೆ ಅದಾವ, ನಾ ಇಲ್ಲಿ ಅಂದ್ರ ಕೊಡುದಿಲ್ಲ ನೀ ನನಗ.
ಬ್ಯಾಂಕ್ನ್ಯಾಗ ಹೋಗಿ ತಕೊಂಬರ್ತೇನೆ, ತಕೊಂಬಂದ ಕೊಡ್ತೇನೆ. ಈ ತಿಂಗ್ ಇವತ್ತು ಹಾಲು ಹಾಕಿಲ್ಲಲ್ಲ ಮತ್ ನೀ. ಇದನ್
ಹಾಲ್ ಹೌದು, ಈ ತಿಂಗಳದ ರೊಕ್ಕ ಬಂದ್ರ ನಾ ಹಾಲ್ ಹಾಕ್ತೇನೆ, ಇಲ್ಲಿಕಂದ್ರ ಹಾಕುದಿಲ್ಲ. ನೋಡಲ್ಲಿ ನಾನು ಆಡ್ ಬಿಟ್ಟೇನಿ, ಅಲ್ಲಿ ಆಕಳ ಕಟ್ಟೇನಿ.
ಹ್ಮ್.
ನನಗ ಇಲ್ಲದ ತಲಿ ಕೆಡಿಸ್ಬೇಡ. ಹಾ, ಅಲ್ಲಿ ಆಳುಗಳನ್ನ ಬಿಟ್ಟು ಆಡಿ ಕಾಯೋರ್ಗೆ 200-200 ರೂಪಾಯಿ ಕೊಡ್ಬೇಕು ನಾನು ಮೊದ್ಲ ದಿನಕ್ಕ.
ಹ್ಮ್.
ಇಲ್ಲಿ ಆಕಳ ಕಟ್ಟೇನಿ, ಹಳ್ಳಕ್ ರೊಕ್ಕ ಕೊಡ್ಬೇಕ. ನೀನು ನನ್ನ ಹಾಲಿನ ರೊಕ್ಕ ಕೊಟ್ಟು ಬಿಡು, ಸುಳ್ಳ ತಲಿ ಕೆಡಿಸ್ಬೇಡ ನೀನ್, ಹೇಳ್ತೇನೆ ನೋಡ್ ನೀನು.
ಹ್ಮ್. ಇದು ಬ್ಯಾಂಕಿಗೆ ಏನಾರ ಹೋಗಿ ಬರ್ಲಿ ಏನ್ ಬ್ಯಾಡ ಈಗ? ಈಗ ನನ್ನ ಇದ್ದಲ್ಲೇನ ಕೊಡಂದ್ರೆ ಎಲ್ಲಿಂದ ಕೊಡ್ಲಿ ನಾನು ನಿನಗ?
ಹಂಗಂದ್ರ ನಾಳಿಂದ ನಾನು ಈಗ ನಿನ್ಗೆ ರೊಕ್ಕ ಕೊಡ್ತೀಯಲ್ಲ, ನಾನು ಆಕಳು ಕಟ್ಟೈತಿ, ಆಕಳು ಕಟ್ಟಿಂದ ಇಳದಿಂದ ಹಾಲು ಕೊಡ್ತೇನಂದ್ರ ಕೇಳ್ತಿ ನೀನು?
ಹ್ಮ್. ಹ್ಮ್. ಮತ್ತೆ ಈಗ ಇಳದಿಂದ ಹಾಲು ಬರ್ತಾವ ಅವು, ಇಳಕಿಂತ ಏನ್ ಮೊದ್ಲ ಹಾಲು ಹಿಂಡ್ ಕೊಡ್ತೀನಿ ನಮಗ?
ಈಗ ಅದ್ ಏನಾರ ಆಗ್ಲಿ, ರೊಕ್ಕ ತತ ಮೊದ್ಲ ನನಗ ಸುಳ್ಳ ಸಿಟ್ ತರ್ಸ್ಬೇಡ, ರೊಕ್ಕ ಕೊಡ್.
ರೊಕ್ಕ ಕೊಡ್ತಾನ, ಬ್ಯಾಂಕಿಗೆ ಹೋಗಿ ಬಂದಿಂದ ಕೊಡ್ತಾನಂತ ಫೋನ್ ನಂಬರ್.
ಬ್ಯಾಂಕ್ ಇಲ್ಲ ಏನಿಲ್ಲ, ಪಟ್ ಪಟ್ ರೊಕ್ಕ ಏನು ಹೊರಗ್.
ಹ್ಮ್ ಹ್ಮ್ ಫೋನ್ ಪೇ ಮಾಡ್ತಾನ ತಗೋ.
ಫೋನ್ ಪೇ ಗೀನ್ ಪೇ ಏನಿಲ್ಲ.
ಹ್ಮ್.
ಫೋನ್ ಪೇ ಇಟ್ಕೊಳಕ ನಿನ್ನಂಗ ಇಂತಿಂತ ಫೋನ್ ಹಾಲ್ ಎತ್ತ ಕುಡಿದ್ ಗೊತ್ತೈತಿ. ಇಂತಿಂತ ಫೋನ್ ಇಟ್ಕೊಂಡ್ ನಾವ್ ಅಡ್ಡಾಡಂಗಿಲ್ಲ. ನಮ್ಗ್ ರೊಕ್ಕ ತಕ ಮೊದ್ಲ್ ಕೈಯಾಗ.
ಕೈಯಾಗ ರೊಕ್ಕ ಇಲ್ಲ ಈಗ, ಫೋನ್ ಪೇದಾಗ ನಾನು ಓನ್ಲಿ ಈಗೆಲ್ಲ.
ಥೋ ಥೋ ಥೋ, ಇವ್ನ ಕಡೆಯಿಂದ ಏನಾರ ಮಾಡಿಸ್ಕೊಂಡ್ ರೊಕ್ಕ ಹಾಕಿಸ್ಕೊಂಡ್ ಇವ್ನ ಮನಿ ಕ್ಯಾನ್ಸಲ್ ಮಾಡ್ಬಿಡ್ಬೇಕು ನಾನ್ ಮೊದ್ಲು ಹಾಲ್ ಕೊಡು. ಇಲ್ಲಿಲ್ಲ ಅಂದ್ರ ನನ್ ತಲಿ ಕೆಟ್ಟ ಮೂರ ಬಟ್ಟಿ ಹಿಡಿಸ್ಬಿಡ್ತಾನ ಈಗ ಇವ. ಆತ್, ಏನಾರ ಯಾಕೆ ಮಾಡು ಮಾಡು, ಫೋನ್ ಪೇರ ಮಾಡು, ಏನಾರ ಮಾಡು, ನನ್ನ ಹಾಲಿನ ರೊಕ್ಕ ಬಿಡು, ಕ್ಲಿಯರ್ ಮಾಡು ಮೊದ್ಲು.
ಆಟು ಕ್ಲಿಯರ್ ಮಾಡ್ತಾನಂತ ಬರ್ಲಿ ನಾನು.
ಇಂಥವ್ ನಾಲ್ಕು ಮಂದಿ ನಾಲ್ಕು ಮನಿ ಸಿಕ್ ಬಿಟ್ರ ನಮ್ಮ ಜೀವನಾನ ಉದ್ಧಾರ. ಹಾಲ್ ಕೊಟ್ಟು ರೊಕ್ಕ ಕೇಳಾಕ ಇವ್ರ ಹಿಂದಿನ ಮನಿ ಮಠ ಬರ್ಬೇಕ್ ನಾವು. ಅಲ್ಲಿ ನೋಡಿದ್ರ ಆಕಳ ಕಟ್ಟೇನಿ, ಇಲ್ಲಿ ನೋಡಿದ್ರ ಆಡ್ ಬಿಟ್ಟೈತಿ. ಎಲ್ಲಿಂದ ನೋಡ್ಲಿ ಇವ್ನರ ಬಿಟ್ ಗಿಟ್ನಂದ್ರ ರೊಕ್ಕನ ಕೊಡಂಗಿಲ್ಲ. ಏನ್ ಮಾಡುದು? ಹಾಲ್ ಮಾರಿ ಹೊಟ್ಟಿ ಜೀವನ ನಡ್ಸೋರ್ ಜೀವನಾನ ಇಂಥದ. ಹಾಲ್ ಒಮ್ಮೆ ಕೊಡಾಕ್ ಬರುದು, ರೊಕ್ಕ ಒಮ್ಮೆ ಇಸ್ಕೊಳಾಕ್ ಬರುದು ಅವ್ರ ಕಡೆಯಿಂದ. ನಾನು ಬಡವ್ರ ಪರಿಸ್ಥಿತಿ ಎದಕ್ಕೂನು ಬ್ಯಾಡ ನೋಡು ಸರ್ವಜ್ಞ. ಮತ್ತ್ ಹಾಲ್ ನೀರ್ ಕೊಡ್ತೀರಿ, ಗಟ್ಟೆನು ಕೊಡ್ತೀರಿ, ನೀರ್ ಮಿಕ್ಸ್ ಮಾಡ್ತೀರಿ ಅಂತ ಹೇಳ್ತಾರ. ಇವ್ರಿಗೆ ಹಾಲುನು ಕೊಡ್ಬೇಕು, ಇವ್ರ ಕಡೆ ಅಂದಿದ್ದೆಲ್ಲಾನು ಅನಸ್ಕೋಬೇಕು, ಇವ್ರ ರೊಕ್ಕಾನು ಕೊಡಂಗಿಲ್ಲ. ಇಂಥವ್ರ ನಾಲ್ಕು ಮಂದಿ ಜೀವನ ಹಿಂಗ ಚಾಲು, ನಾಲ್ಕು ಮನಿ ಜೀವನ ಹಿಂಗ್ ಕೊಟ್ ನಮ್ ಜೀವನ ಚಾಲು ಮಾಡಿದ್ರ ನಮ್ ಹೊಟ್ಟಿ ಕೂಳಾರ ಏನ್ ತಿನ್ಬೇಕು ನಾವು ಅನ್ನೋದ ಗೊತ್ತಾಲ್. ಥೂ ಥೂ ಥೂ, ಇಂಥವ್ರಲಿಂದ ಸಾಕಾಗಿನ ಹೋಗ್ಬಿಡ್ತೈತಿ. ಇವ್ನ ಮನಿನ ಕ್ಯಾನ್ಸಲ್ ಮಾಡ್ಬಿಡ್ತಾನ ನಿನ್ ಹಾಲ್ ಕೊಡೋದ್ನ.
ಏನ್ ಮಾಡೋದಕ್ಕಿ ಇದಕ್ಕೆ ಕೈಯಾಗಿಂದ ತಪ್ಪಿಸ್ಕೊಂಡು ಬಂದಿನಿ. ಇಲ್ಲಿ ನೋಡ್ರಿ ಫೋನ್ ಪೇ ಮಾಡ್ತಾನಂತ ಈಕಿಗೆ ಫೋನ್ ಪೇನೂ ಇಲ್ಲ ಏನೂ ಇಲ್ಲ. ಈಕೆ ನಿನ್ನ ಹೊಳ್ಳಿ ಏನು ಮನಿಗೆ ಏನನ್ನ ಹೋಗ್ಲಂಗ ಮಾಡ್ತಾಳ, ಯಾನ್ ಮನಿ ಮಾತಾಡ್ತಾಳ ಹಂಗ ಹಾಲು ಹಾಕೋದಟ್ಟನ ಗೊತ್ತಿರ್ತತಿ ಈಕಿಗೆ. ಇಲ್ಲ ನಮ್ದು ಕಷ್ಟ ಆಟ ಅರ್ಥ ಮಾಡ್ಕೋಬೇಕಟ್ಟ.